ನಾಗರಿಕರ ಒಂದು ನೀವು ಕರಾವಳಿ ಉತ್ಸವ ಮಾಡ್ತಾ ಇದ್ದೀರಾ. ನಾನು ಡಿ ಸಿಗೆ ಡೈರೆಕ್ಟ್ ಹೇಳ್ತಾ ಇದ್ದೇನೆ, ನೀವು ಆ ರಸ್ತೆ ಮೇಲೆ ತಿರುಗಿದಿರೋ ಗೊತ್ತಿಲ್ಲ ನನಗೆ. ಆ ರಸ್ತೆ ಮೇಲೆ ಒಂದ್ ದಿವಸ ಹೋಗ್ಕೊಂಡು ನೋಡಿ, ಆಮೇಲೆ ಕರಾವಳಿ ಉತ್ಸವ ಮಾಡಿ, ಬೇಜಾರಿಲ್ಲ ನನಗೆ.
ಹೌದೌದು,
ಕರಾವಳಿ ಉತ್ಸವ ಮಾಡ್ತಾ ಇದ್ದೀರಿ ನೀವು. ಒಂದು ರಸ್ತೆಯಲ್ಲೇ ರಸ್ತೆಯಲ್ಲಿ ಸಿಕ್ಕಾಪಟ್ಟೆ ಜನ ಆಗ್ತಾ ಇದ್ದಾರೆ, ಖಾಲಿ ಫ್ರ್ಯಾಕ್ಚರ್ ಆಗ್ತಾ ಇದೆ, ವಿದ್ಯಾರ್ಥಿಗಳು ಬೀಳ್ತಾ ಇದ್ದಾರೆ, ವೃದ್ಧರು ಬೀಳ್ತಾ ಇದ್ದಾರೆ, ಮಿಲಿಟರಿ ಎಕ್ಸ್ ಆರ್ಮಿಗಳು ಬೀಳ್ತಾ ಇದ್ದಾರೆ ಅಲ್ಲಿ. ಆದ್ರೆ ನಿಮ್ಗೆ ಮರ್ಯಾದೆ ಇಲ್ಲ ನಿಮ್ಗೆ. ನೀವು ಕರಾವಳಿ ಉತ್ಸವನ ಮಾಡ್ತೀರಿ, ಯಾಕೆ ನಮ್ಗೆ ಮನೋರಂಜನೆ ಬೇಕು?
ನಮ್ ಬೇಡ ಅಲ್ಲ.
ಜನ
ಕರ
ಉತ್ಸವ ಮಾಡ್ತಾ ಇದ್ದೀರಾ. ನಾನು
ಕರಾವಳಿ ಬಂಡೆ ರೋಡಿಂದ
ಹಾಂ
ಈಗ ನೋಡಿ, ಪಿ ಡಬ್ಲ್ಯೂ ಡಿ ಅಧಿಕಾರಿ ರಾಮು ಅರ್ಗೇಕರ್ ಅವರು ಹೇಳಿದ್ರು ನಮ್ಗೆ, ನಾವು ಹತ್ತು ದಿವಸ ತನಕ ಪದೇ ಪದೇ ಹೋರಾಟ ಮಾಡ್ತಾ ಇದ್ದೀವಿ.
ಬರೋದಲ್ಲ.
ಅದ್ರ ಮುಂಚೆ ನಾವು ಅಲ್ಲಿಂದ ನಗ ಇಲ್ಲಿಂದ ಹಬ್ಬವಾಡದಿಂದ ಇಲ್ಲಿ ನಡೀತಾ ಬಂದಿದ್ದೇವೆ, ಅಲ್ಲಿ ನಮ್ಮ ನಗರಸಭೆ ತನಕ. ಅವಾಗ ಕೂಡ ಆಶ್ವಾಸನೆ ಕೊಟ್ಟರು ನಮ್ಗೆ, ಡಿಸೆಂಬರ್ ಹತ್ತನೇ ತಾರೀಕಿಗೆ ಡೆಡ್ ಲೈನ್, ಇಪ್ಪತ್ತು ಕೋಟಿ ಸ್ಯಾಂಕ್ಷನ್ ಆಗಿದೆ, ರಾಮಶ್ರೀ ಕನ್ಸ್ಟ್ರಕ್ಷನ್ ಕೊಡ್ತೀವಿ ಅಂತ ತಿಳ್ಕೊಂಡು. ಎಲ್ಲಿ ಕೊಟ್ರಿ ನೀವು? ಅಧಿಕಾರಿರೇ ಸುಳುಗ್ ಬುರ್ಕಾದ್ರೆ ಮತ್ತೆ ಜನರು ಎಷ್ಟು ಸುಳ್ಳಾಗಬಾರ್ದು? ನೀವು ಒಬ್ಬ ಎಜುಕೇಟೆಡ್ ಪರ್ಸನ್, ನೀವು ಅಧಿಕಾರಿಗಳು, ಪಿ ಡಬ್ಲ್ಯೂ ಅಧಿಕಾರಿ, ಎ ಡಬ್ಲ್ಯೂ ನೀವು ಅಂದ್ರೆ ಇಂಜಿನಿಯರ್ ಕಲ್ತಂತ ಅಧಿಕಾರಿನೇ ಸುಳ್ಳುಗಾರರು ನೀವು. ಈಗ ನೋಡಿ, ನಾವು ವಿನೂತನವಾದ ಪ್ರತಿಭಟನೆ ಮಾಡ್ತಾ ಇದ್ದೇವೆ, ನಾವೆಲ್ಲರೂ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದೇವೆ. ಮತ್ತೆ ಎರಡು ಮಡಿಕೆಯನ್ನು ತಯಾರು ಮಾಡಿದ್ದೇವೆ. ಅಂದ್ರೆ ದೇಣಿಗೆ, ಅಂದ್ರೆ ದೇಣಿಗೆ ರೂಪದಲ್ಲಿ ಮಡಿಕೆ, ಅಂದ್ರೆ ದೇಣಿಗೆ ಭಿಕ್ಷೆ ದೇಣಿಗೆ, ಅಂದ್ರೆ ಒಂದು ಎರಡು, ಒಂದು ಕೈಗಾ ಪ್ರಾಜೆಕ್ಟ್ ಕೊಡ್ತಾ ಇದ್ದೇವೆ, ಒಂದು ಪಿ ಡಬ್ಲ್ಯೂ ಇಲಾಖೆಗೆ. ಯಾಕಂದ್ರೆ ಕೈಗಾ ಪ್ರಾಜೆಕ್ಟ್ ಯಾಕೆ ಕೊಡ್ತಾ ಇದ್ದೇವೆ ಅಂದ್ರೆ, ಇಷ್ಟು ದೊಡ್ಡ ಭಾರತ ದೇಶದ ನ್ಯೂಕ್ಲಿಯರ್ ಪ್ರಾಜೆಕ್ಟ್ ಅದು ಹದಿಮೂರುವರೆ ಸಾವಿರ ಕೋಟಿದ ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ನಿಮ್ದು ಐದು ಆರು ಫೈವ್ ಅಂಡ್ ಸಿಕ್ಸ್.
ಫೈವ್ ಆ್ಯಂಡ್ ಸಿಕ್ಸ್ ಐದು.
ಬಾಳೆಗೊನೆ ರಸ್ತೆ ಸರಿ ಇಲ್ಲ, ಹಬ್ಬವಾಡ ರಸ್ತೆ ಸರಿ ಇಲ್ಲ, ಯಾರು ಟ್ರಕ್ ಡ್ರೈವರ್ ಆ ರಸ್ತೆಗೆ ಬರ್ತಾ ಇಲ್ಲ ಅಂತೆ.
ಹಾಂ,
ಹದಿನೈದು ದಿವಸದ ರಸ್ತೆ ಇದು ಬಂದಿದೆ. ನಿಮ್ಗೆ ನಿಮ್ ಫೌಂಡೇಶನ್ ಸರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇಷ್ಟು ದೊಡ್ಡ ಕೈಗಾ ನಿಮ್ದು, ನಿಮ್ ಫೌಂಡೇಶನ್ ನೀವು ಸರಿ ಮಾಡ್ಕೊಳ್ಳಿ, ಈ ರಸ್ತೆನ ಸರಿ ಮಾಡ್ಕೊಳ್ಳಿ.
ಕರೆಕ್ಟ್ ಕರೆಕ್ಟ್.
ಪಾಪ ಪಾಪ ಅಲ್ಲಿ ನೋಡಿ, ಲಾರಿ ಡ್ರೈವರ್ ಕೂಡ ಹೋಗ್ತಾ ಇಲ್ಲ, ನಿಮ್ಮ ಮೇಲೆ ಶಾಪ ಆಗ್ತಾ ಇದ್ದಾರೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ನಾವು ವಿನೂತನ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮ್ಮ ರಿಕ್ಷಾ ಚಾಲಕರು, ಮಾಲಕರು ಮತ್ತು ವಿದ್ಯಾರ್ಥಿ ಒಕ್ಕೂಟದಿಂದ ನಾವು ದೇಣಿಗೆ ರೂಪದಲ್ಲಿ ಹಣನ ಸಂಗ್ರಹಣೆ ಮಾಡಿ ಆ ದಿವಸ ರಸ್ತೆ ರಸ್ತೆಯಲ್ಲಿ ನಾವೇ ಜಲ್ಲಿ ಮತ್ತೆ ಮಣ್ಣನ್ನ ಹಾಕೊಂಡು ನಾವೇ ರಸ್ತೆ ಮಾಡ್ತೇವೆ. ಇವ್ರು ಭಿಕ್ಷುಕರು, ಇವರಿಗೆ ಇವ್ರಿಗೆ ಗತಿ ಇಲ್ಲ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಈಗ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ ಸರ್. ದಿವಸ ದಿವಸ ಹೋದಂಗೂ ನಾವು ಆ ರೋಡ್ನಿಂದ ರೋಡ್ನಲ್ಲಿ ಹೋಗಿದ್ದ ದುಡ್ಡು ಪೂರ ನಾವು ಶೋರೂಮಿಗೆ ಹಾಕುವಂಥ ಪರಿಸ್ಥಿತಿ ಆಗಿದೆ. ಮತ್ತೆ ನಾವು ಶಾಲೆ ಮಕ್ಕಳಿಗೆ ತಗೊಂಡು ಹೋಗ್ತಾ ಇದ್ದೇವೆ. ಒಂದು ನಾಳೆ.
ಗಂಟೆ ಗಾಡಿಗೆ ಗಾಡಿ ಹೋಗ್ತಾ ಇದೆ ಹನ್ನೊಂದು ಹನ್ನೊಂದುವರೆ ಅವರಿಗೆ ಎಷ್ಟು ಟನ್ ಹೋಗ್ತಾ ಇದೆ.
ಹಲೋ
ಆ ಗಾಡಿ ನಿಲ್ಲಿಸಿ ಅದು ತೂಕ ಮಾಡೋ ಗಾಡಿ ಬಿಡಬೇಕು.
ಹಲೋ ಹಲೋ
ಇಲ್ಲಾಂದ್ರೆ ಕೈಗಾದವರು ಒನ್ ಎಂಟು ಅಥವಾ three and four five and six ಅವರು
hello
ಇಸ್ಕೊಂಡು ಹೋಗ್ಬೇಕು.
ಸರ್, ಐದು ನಿಮಿಷ ಮಾಡ್ತೇನೆ, ರಿಟರ್ನ್ ಮಾಡ್ತೇನೆ ಸರ್.
ಹಾಂ, ಇದೆಲ್ಲ ಗಾಡಿನೂ ಬಂದ್ ಮಾಡ್ತೇವೆ. ಎಲ್ಲ ಈ ನಮೂನಿ ನಾವು ಸಂಘಟನೆ.
ಹಬ್ಬವಾಡ ರಸ್ತೆ ಸಲುವಾಗಿ ಪದೇ ಪದೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ ಯಾರೂ ಅವ್ರ ಅಧಿಕಾರಿಗಳಾಗಲಿ, ಜಿಲ್ಲಾಡಳಿತಗಳಲ್ಲಿ, ರಾಜಕಾರಣಿಗಳಲ್ಲಿ ನಾವು ಸ್ಪಂದನೆ ಮಾಡ್ತಾ ಇಲ್ಲ. ಅದಕ್ಕಾಗಿ ಮುಂದಿನ ದಿನದಲ್ಲಿ ನಾವು ಮಂಗಳವಾರ ದಿವಸ ನಾವು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತೇವೆ. ನಮ್ಮ ಸ್ವಂತ ದುಡ್ಡಿಂದ ನಾವು ಮಣ್ಣು ಕಲ್ಲು ಅಂತಂದು ಹಾಕಿ ಆ ಹೊಂಡ ತುಂಬಿ ಮುಂದೆ ಮುಂದಿನ ದಿನದಲ್ಲಿ ನಮಗೆ ಅನುಕೂಲವನ್ನು ಮಾಡಿಕೊಳ್ತಾ ಇದ್ದೀವಿ.